Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಬಂಧುಗಳೇ, Mulbagal ತಾಲೂಕಿನ ಹೆಬ್ನಿ ಪಂಚಾಯಿತಿ ಸುನುಪ್ಕುಂಟೆ ಗ್ರಾಮದಲ್ಲಿ ನಡೆದ ಮೇಲ್ಛಾವಣಿ ಕುಸಿದು ಗಂಭೀರ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಸುದ್ದಿಯ ಮಾಸುವ ಮುನ್ನವೇ Mulbagal ತಾಲೂಕಿನ ಅಂಬ್ಲಿಕಲ್ ಪಂಚಾಯಿತಿ ಪೂಜಾರಿಹಳ್ಳಿ ಗ್ರಾಮದಲ್ಲಿ SC ಕಾಲೋನಿಯ ವೆಂಕಟರಾಮಪ್ಪ ಅವರಿಗೆ ಸೇರಿದ ಮನೆ ಇವತ್ತು ಅಂದರೆ ಬೆಳಗಿನ ಜಾವ 21/12/2023ರಂದು ಬೆಳಗಿನ ಜಾವ ನಸುಕಿನಲ್ಲಿ ಮನೆ ಕುಸಿದು ಗಂಭೀರ ಗಾಯಗಳಾಗಿದೆ. ಚಿನ್ಪಾಪಮ್ಮ, ಪ್ರಮೀಲಮ್ಮ ಸಣ್ಣ ಮಕ್ಕಳು, ಮನೆಯಲ್ಲಿ 6 ಜನ ವಾಸ ಮಾಡ್ತಿದ್ದು, 4 ಜನಕ್ಕೆ ಗಂಭೀರ ಅಂತ ಗಾಯಗಳಾಗಿವೆ. ಅವರನ್ನು ನೆರೆಯವರು ರಕ್ಷಣೆ ಮಾಡಿ ಆಂಬುಲೆನ್ಸ್ ಕರೆದು ಆಸ್ಪತ್ರೆಗೆ, ಮೆಡಿಕಲ್ ಕಾಲೇಜ್ಗೆ ಸೇರಿಸಿದ್ದಾರೆ. ದಯವಿಟ್ಟು ಬಂಧುಗಳೇ, Moodalakiranaದಿಂದ ಒಂದು ಮನವಿ ತಾಲೂಕಿನ ಜನತೆಗೆ, ಇಂತಹ ಮನೆಗಳಲ್ಲಿ ಈ ಥರ ಹಳೆ ಮನೆಗಳು ಕುಸಿದು ಬೀಳುತ್ತಿರುವುದರಿಂದ ಇದನ್ನು ಗಮನಿಸಿ ದಯವಿಟ್ಟು ಒಂದು ಪರ್ಯಾಯ ಮಾರ್ಗ ಕಂಡುಕೊಂಡು ಎಲ್ಲ ಆ ಚಪ್ಪಡಿಗಳನ್ನ ತೆಗೆದು ಸೀಟುಗಳು ಹಾಕುವಂಥದ್ದಿರ್ಬೋದು. ಇನ್ನು ಬಡವರಿದ್ದರೆ ಆ PDOಗೆ ಮತ್ತು ಆಯಾ ಯಾರಿಗಾದರೂ ಹೇಳಿ ಒಂದು ಸಹಾಯವನ್ನು ಪಡೆದು ದಯವಿಟ್ಟು ಇಂಥ ಮನೆಗಳನ್ನ ಗಮನಿಸಿ ಒಂದು ಮೇಲ್ಛಾವಣಿಯನ್ನು ತೆಗೆದು, ಜೀವಕ್ಕೆ ಅಪಾಯ ಆದರೆ ನಿಜವಾಗಿಯೂ ಜೀವನದಲ್ಲಿ ನಾವು ಏನು ಸಾಧನೆ ಮಾಡೋಂಗಿಲ್ಲ. ಜೀವ ಹೋಗಿ ಗಾಯಾಳು, ಶಾಶ್ವತವಾಗಿ ಗಾಯಾಳುಗಳಾದರೆ ಮನೆಯಲ್ಲಿ ಕೂರಬೇಕಾದ ಪರಿಸ್ಥಿತಿ ಇರುತ್ತೆ. ದಯವಿಟ್ಟು Moodalakirana ಒಂದು ಮನವಿ ಮಾಡುತ್ತೆ, ಇಂತಹ ಒಂದು ಮನೆಗಳನ್ನು ಗುರುತಿಸಿ ಆಯಾ ಪಂಚಾಯಿತಿಯವರು, ಪಂಚಾಯಿತಿಯ PDOಗಳು ಮತ್ತು ಅಧಿಕಾರಿಗಳು, ಅಲ್ಲಿನ ಗ್ರಾಮದ ಪಂಚಾಯಿತಿಯ ಸದಸ್ಯರು ಅಂಥ ಮನೆಗಳಲ್ಲಿ ವಾಸ ಮಾಡೋದಕ್ಕಿಂತ ಬೇರೆ ಪರ್ಯಾಯ ಮಾರ್ಗ ಕಂಡುಕೊಡಿ ಅಂತ ಒಂದು Moodalakirana ಮನವಿ ಮಾಡುತ್ತೆ. ಮನೆ ವಾತಾವರಣ ನೋಡಿ ಶಾಸಕರಿಗೆ ಗಮನ ತಂದಾಗ ಆಲ್ರೆಡಿ ಶಾಸಕರ ಗಮನಕ್ಕೆ 5:30-6 ಗಂಟೆಗೆ ವಿಚಾರ ತಿಳಿದಿದ್ದು, ಪೂಜಾರಿಯಲ್ಲಿಂದ ಮನೆಯಿಂದನೇ, ಆ ಮನೆ ಬಿದ್ದಿರುವ ಮನೆಯಿಂದನೇ ಫೋನ್ ಮಾಡಿದಾಗ ಅವರಿಗೆ ವಿಚಾರ ತಿಳಿದಿರೋ ವಿಚಾರವನ್ನು ಹೇಳಿ ನಾಳೆ ಅಧಿಕಾರಿಗಳನ್ನ ಕರೆದು ಇಂತಹ ಮನೆಗಳಿಗೆ ಯಾವುದಾದ್ರು ಗುರುತು ಮಾಡಿಕೊಂಡು ಅದಕ್ಕೆ ಪರ್ಯಾಯ ಮಾರ್ಗವನ್ನು ಮಾಡಬೇಕು ಅಂತ ಅವರು Moodalakirana ಜೊತೆ ಮಾತಾಡಿದ್ದಾರೆ. ಅದರ ಒಂದು ಧ್ವನಿ ಸುರುಳಿಯನ್ನು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಈ ಪೂಜಾರಲ್ಲಿ ಅಂಬ್ಲಿಕಲ್ ಪಂಚಾಯತಿ ಪೂಜಾರಲ್ಲಿ ಬಂದಿದೆ ಸರ್ ಒಂದು ಮನೆ, ಏನು ಸುನುಪಗುಂಟೆ, ಇತ್ತೀಚೆಗೆ ಸುನುಪಗುಂಟೆಯಲ್ಲಿ ಯಾವ ತರ ಬಿದ್ದಿದೆ ಅದೇ ಟೈಪ್ ಅಲ್ಲಿ ಒಂದು ಮನೆ ಬಿದ್ದಿದೆ ಸರ್ ಇಲ್ಲಿ.
ನನಗೂ ಒಂದು ಬೆಳಗ್ಗೆನೆ ಒಂದು 5 ಗಂಟೆ ಶಾಕಿಂಗ್ ನ್ಯೂಸ್ ನನಗೆ.
ಸರ್.
ಸೊ ಈ ಕೂಡಲೇ ನಾನು ಫಸ್ಟ್ ತಹಶೀಲ್ದಾರ್ನ ಕಳಿಸಿ ಹಾಸ್ಪಿಟ್ಲ್ಗೆ ಅಲ್ಲಿ ಮಾತಾಡಿ, ಡಾಕ್ಟರ್ ಮಾತಾಡಿ, ಸೊ ಇಮಿಡಿಯೇಟ್ ಆಗಿ ಅಲ್ಲಿ ಗಾಯಾಳುಗಳಿಗೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿದ್ದೀನಿ. ಸೊ ನಾಳೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಇಂತ ಮುಂಚೆ PDOs ಮತ್ತೆ RIಗಳ ಮೀಟಿಂಗ್ ಕರೆದಿದ್ದೀನಿ ನಾಳೆ.
ಸೊ ಮೀಟಿಂಗ್ ಕರೆದು ತಾಲೂಕಲ್ಲಿ ಈ ತರ ದುಸ್ಥಿತಿ ಮನೆ ಬೀಳಂತ ಮನೆಗಳು ಯಾರು ವಾಸವಾಗಿದ್ದಾರೆ, ಸೊ ಅವರೆಲ್ಲರನ್ನು ಫೈಂಡ್ ಔಟ್ ಮಾಡಿ ಇಮಿಡಿಯೇಟ್ ಒಂದು ಆಕ್ಷನ್ ತಗೊಳಕ್ಕೆ, ಅಂದ್ರೆ ಅನುಕೂಲ ಮಾಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮೀಟಿಂಗ್ ಕರೆದಿದ್ದೀನಿ.
ಹಾಂ ಸರ್.
ಸೊ ನಾಳೆ ನಾನು ಬರ್ತೀನಿ.
Okay sir, thank you.
Okay, ನನ್ನ ಟೀಮ್ ಕಳಿಸ್ಕೊಟ್ಟಿದ್ದೀನಿ. ಸೊ ಹಾಸ್ಪಿಟ್ಲ್ ಮಾತಾಡಿದ್ದೀನಿ, ಡಾಕ್ಟರ್ ನಥಿಂಗ್ ಟು ವರಿ ಅಂತ ಹೇಳಿದ್ದಾರೆ.
ಹಾಂ
ಒಬ್ರಿಗೆ ಕಾಲು ಹೆಚ್ಚು ಕಡಿಮೆ ಆಗಿದೆ ಅಂತೆ.
ಹಾಂ ಸರ್.
ನಾನು ಅದನ್ನ ನಾಳೆ ಬಂದು ನೋಡ್ಕೊಂಡು ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಸರಿ sir, thank you.
Okay, thank you.
Sir, ಮನೆ ಬಿದ್ದಾಗ ತುಂಬ ಸೌಂಡ್ ಬಂತು. ಅವಾಗ ಬಂದು ನೋಡಿದ್ವಿ.
ನೀವು ಪಕ್ಕದ ಮನೆಯವರಾ?
ಹ್ಞೂ, ಇಲ್ಲೇ ಪಕ್ಕದ ಮನೆಯವರು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಚಿನ್ನಕ್ಕ ಅಂತ.
ಹಾಂ
ಬಂದು ನೋಡಿದ ತಕ್ಷಣ ನಮಗೂ ಮಾತಾಡೋಕ್ಕೆ ಬಾಯಿ ಬರಲಿಲ್ಲ ಸರ್, ವಾಯ್ಸೇ ಬರಲಿಲ್ಲ. ನಾನು ನಮ್ಮಣ್ಣ ಇಬ್ಬರು ಬಂದು ಹೊರ್ಗೆ ನೋಡೋಷ್ಟೊತ್ತಿಗೆ ಆ ಯಮ್ಮ ಬಿದ್ದೋಗಿತ್ತು, ಮಗುನ ಎತ್ಕೊಂಡು, ದೊಡ್ಡ ಯಮ್ಮ.
ಹಾಂ
ಮತ್ತು ಅದೆಲ್ಲ ತೆಗೆದು ಮಣ್ಣೆಲ್ಲ ತೆಗೆದು ಮಗುನ ಎತ್ಕೊಂಡು ಹೊರ್ಗೆ ಕೊಟ್ಬಿಟ್ಟು ಮತ್ತೆ ಅವ್ರನ್ನ ಹೋಗಿ ತೆಗೆದು ಆಯಮ್ಮನ ಎತ್ಕೊಂಡು ಬಂದು ಹೊರ್ಗೆ ಬಿಟ್ವಿ. ಮತ್ತೆ ಹೋಗಿ ನೋಡಿದ್ರೆ ಬೀರು ಕೆಳಗೆ ಮಗು ಹೊತ್ಕೊಂಡು ಇನ್ನೊಂದು ಹುಡುಗಿ ಚಿಕ್ಕ ಅವಳು ಪ್ರಮೀಳಾ ಅಂತ, ಅವಳನ್ನ ಎತ್ಕೊಂಡು ಬಿಡಿಸಿ ಎಲ್ಲ ಇದು ಮಾಡೋಷ್ಟ್ರೊಳಗೆ ತುಂಬ ಬೆನ್ನು ಮೂಳೆ ತುಂಬ ಇದೆ, ಏಟಾಗಿದೆ ಸರ್ ಆ ಹುಡುಗಿಗೆ, ಪ್ರಮೀಳಾ ಅಂತ ಅವಳಿಗೆ.
ಯಾರಿಗೆ?
ಚಿಕ್ಕ ಮಗುಗೆ ಬಾಯಿ ತುಂಬ ಕಣ್ಣು ತುಂಬ ಫುಲ್ಲು ಮಣ್ಣು ತುಂಬ್ಕೊಬಿಟ್ಟಿತ್ತು. ಆ ಮಗುಗೂ ಈ ಥರ ಎಲ್ಲ ಗಾಯ ಆಗೈತೆ ಚಿಕ್ಕ ಮಗುಗೆ, 1 ವರ್ಷ ಮಗು ಸರ್ ಅದು. ಅಷ್ಟೆಲ್ಲ ಇದು ಮಾಡಿ ತೆಗೆದು ಹೊರ್ಗೆ ಎತ್ಕೊಬಂದು ಇಟ್ಟಿದ್ದೀವಿ ಸರ್.
ಆಯಮ್ಮ ಚಿನ್ನ ಪಾಪ ಮನೆಗೆ
ಚಿನ್ನ ಪಾಪಮ್ಮನಿಗೆ ತೊಡೆ ಮೇಲೆ ತುಂಬ ಏಟಾಗೈತೆ, ಅದು ಬ್ಲಡ್ ಬಂದಿದೆ. ನಾವು ಇಲ್ಲಿ ಮಲಗಿಸ್ದಾಗ ನೋಡಿದ್ವಿ, ನಾವು ಅಲ್ಲಿ ನೋಡಿಲ್ಲ. ಅಷ್ಟು ಮಾತ್ರ ಆಗಿತ್ತು ಸರ್. ಆ ಮಗುಗೂ ಅವಳಿಗೆ ಪ್ರಮೀಲಾಗೆ ಸರ್ ತುಂಬ ಏಟುಗಳಾಗಿರೋದು.
ಎಷ್ಟೊತ್ತಲ್ಲಾಗಿದೆ ಸರ್?
ಬೆಳಗ್ಗೆ 5:20 ಸರ್.
ಇದು ಅಂಬ್ಲಿಕಲ್ ಪಂಚಾಯತಿ ಸರ್, ಪೂಜಾರಹಳ್ಳಿ ಗ್ರಾಮ ಅಂತ, SC ಕಾಲನಿದಲ್ಲಿ ಮನೆ ಬಿದ್ದೋಗಿ 5:20 ನಿಮಿಷಕ್ಕೆ ಬಿದ್ದೋಗಿರೋದು. 5:30ಕ್ಕೆಲ್ಲ ಬಂದು ಊರವರೆಲ್ಲರೂ ಸೇರಿ ತಕೋ ಅದೆಲ್ಲ ಎತ್ತಿ ಪಕ್ಕಕ್ಕಿಕ್ಕು ಹುಡುಗರನ್ನ ಹುಡುಗಿರ್ನ ಎಲ್ಲರನ್ನ.
ಯಾರ ಮನೆ ಸರ್ ಇದು?
ಇದು ವೆಂಕಟರಾಮಪ್ಪ ಅಂತ, AK Venkataramappa ಅಂತ, AK Venkataramappa ಅಂತ.
ಇರಪ್ಪ ಒಂದು ನಿಮಿಷ. ಹಾಂ, ಏಕೆ ಏನ್ರಪ್ಪ, ಎಷ್ಟು ಜನ ವಾಸ ಇದ್ರಿ ಮನೇಲಿ?
ಹಾಂ, ಅದು 5 ಜನ ಇದ್ದಾರೆ ಸರ್, ಮಕ್ಕಳಿಬ್ಬರು, ಅವ್ರು ದೊಡ್ಡವ್ರು 4 ಜನ, 6 ಜನ, 6 ಜನ.
5. ಹಾಂ ಹಾಂ, 6 ಜನ. ಎಷ್ಟು ಏಜ್ ಅವ್ರಿಗೆ?
ಊರಿಗೆ ವೆಂಕಟರಾಮಪ್ಪನಿಗೆ ಬಂದು ಒಂದು 65-70 ಆಗ್ತದೆ ಸರ್.
ಆಯ್ತು, ಏನಾಗಿದೆ?
ಆಯಪ್ಪನಿಗೆ ಒಂದು ಕಾಲು ಇಲ್ಲಿ ಸ್ವಲ್ಪ ತಗಲಿದೆ ಅಷ್ಟೇ.
ಹಾಂ, ಇನ್ಯಾರಿಗೆ?
ಇನ್ನು ಆಯಪ್ಪನ ಹೆಂಡ್ತಿಗ ಪಾಪ ಕಾಲು ಮುರಿದೋಗಿದೆ, ಒಂದು ಕಾಲು ಮುರಿದೋಗಿದೆ.
ಹಾಂ, ಆಯಮ್ಮನ ಹೆಸರು?
ಆಯಮ್ಮ ಹೆಸರು ಚಿಕ್ಕ ಪಾಪಮ್ಮ ಅಂತ.
ಹಾಂ, ಎಷ್ಟು ಏಜ್ ನಿಮಗೆ?
ಆಯಮ್ಮಗೆ ಒಂದು 55-57 ಇರ್ಬೋದು, ಚಿಕ್ಕ ಪಾಪಮ್ಮ ಅಂತ.
ಬೇರೆ? ಹಾಂ, ನೆಕ್ಸ್ಟು?
ನೆಕ್ಸ್ಟು ಅವರ ಆಯಮ್ಮನ ಸೊಸೆ, ಆ ಹುಡುಗಿಕ ಒಂದು 27-28 ವರ್ಷ ಆಗಿರ್ಬೋದು.
ಹಾಂ ಹಾಂ
ಆ ಹುಡುಗಿನೇ ಒಳಗಡೆ ಜಾಸ್ತಿ ಏಟಾಗಿರೋದು ಆ ಹುಡುಗಿಗೆ.
ಹಾಂ ಹಾಂ, ಏನಾಗಿದೆ ಆ ಹುಡುಗಿಗೆ?
ಇನ್ನೊಂದು ಚಿಕ್ಕ ಮಗುಕ್ಕೆ, ಆ ಹುಡುಗಿಗೆ ಇದು ಬೆನ್ನೆಲ್ಲ ಇದಾಗೋಗಿದೆ ಸರ್.
ಏನಾಗಿದೆ? ಮುರಿದು.
ಹಾಂ,
ಹಾಂ
ಜಾಸ್ತಿ ಅದನ್ನು ಹಿಂಗೆ ಒತ್ತಿ ಎತ್ತಿ ನಿಲ್ಸಿದ್ವಿ.
ಜಾಸ್ತಿ ಆಗಿದೆ ಪಾಪ. ಮತ್ತು ಚಿಕ್ಕ ಮಗು ಒಂದು ಮಗು, ಆ ಮಗುನೂ ಒಳಗಡೆನೇ ಇದ್ದು ಮಲೆನಾಡ್ಗಲ್ಲೇ. ನಾವು ಬಂದು ಎಲ್ಲ ಕ್ಲೀನಾಗಿ ಪಕ್ಕ ಎತ್ತಿಕ್ಕಿ ಮಗುನ ತಗೊಂಡು ಬಂದಿದ್ದು, ಆ ಹುಡುಗಿನ ತಗೊಂಡು ಬಂದಿದ್ದು, ಎಲ್ಲ ನಾವು ಊರವರೆಲ್ಲ ಸೇರಿ ಆಚೆಗಿಕ್ಕಿ ಆಂಬುಲೆನ್ಸ್ಗೆ ಫೋನ್ ಹಾಕಿ ಕರೆಸಿ ಮತ್ತೆ ಹಾಕಿ ಕಳಿಸಿದ್ದೀವಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.